ನೀವೇನು ವಚನ ಭ್ರಷ್ಟರಾಗಿದ್ದೀರಿ? ಹೀಗಾಗಿ ಸಿದ್ದರಾಮಯ್ಯನವರೇ, ಮಾನ್ಯ ಸಿದ್ದರಾಮಯ್ಯನವರೇ, ನೀವೇನು ಸರ್ಕಾರ ಕೊಟ್ಟಿರೋದು ನಿಮ್ಗೆ ನಮ್ಮ ದುಡ್ಡಲ್ಲಿ ಅಧಿಕಾರ ಮಾಡುವಂತ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂತಲ್ಲ. ದಬ್ಬಾಳಿಕೆ ಮಾಡೋ ಕ್ಷಣ ನಿನ್ನ ಕುರ್ಮೂರೇ ಮಾಡಿಯಿಂದ ಕೆಳಕ್ಕೆ ಹೆಂಗ್ ಬೀಸಾಕ್ಬೇಕು ಅಂತ ನಮ್ಗೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ಹೇಳ್ಕೊಟ್ಟಿದ್ದಾರೆ. ಮತ್ತೆ ಯಾವ ತರ ಕ್ವಿಟ್ ಇಂಡಿಯಾ ಚಳವಳಿ ಮಾಡಿದ್ರು, ಅಸಹಕಾರ ಚಳವಳಿ ಮಾಡಿದ್ರು ಬ್ರಿಟಿಷರ ವಿರುದ್ಧ, ಅದನ್ನೂ ಸಹ ನಮ್ಗೆ ಹೇಳ್ಕೊಟ್ಟಿದ್ದಾರೆ ನಂಜುಂಡಸ್ವಾಮಿ ಅವರು. ಆ ಡೈರೆಕ್ಟ್ ಆಕ್ಷನ್ ನಾವು ತಗೋಬೇಕಾಯ್ತದೆ. ಹಾಗಾಗಿ ಏನು ಇಪ್ಪತ್ನಾಲ್ಕು ಗಂಟೆ ನಮ್ಮ ಮುಖಂಡರುಗಳೆಲ್ಲ ಏನು ಕೊಟ್ಟಿದ್ದಾರೆ ಅವರು, ಆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ನೀವು ತಗೊಳ್ಳದೆ ಹೋದ್ರೆ ಪುನಃ ನಾಳೆಯಿಂದಲೇ ಎಲ್ಲ ಜಿಲ್ಲಾಧಿಕಾರಿಗಳು ತಾಲೂಕು ಕಚೇರಿ ಮುಂದೆ ಪೊರಕೆ ಮತ್ತು ಬಾರ್ಕೋಲ್ ಚಳವಳಿಗಳಾಗ್ತಾ ಇದೆ. ಹಾಗಾಗಿ ಗೌರವಾನ್ವಿತ ರೈತ ಬಂಧುಗಳೇ, ನಾವು ತಗೋಬೇಕು ನಿರ್ಧಾರಗಳನ್ನ. ನಾವು ಯಾವತ್ತೂ ತಗೊಳ್ಳಲ್ಲ. ಈ ಕೆಲಸಗಳು ಕರ್ನಾಟಕದಂತೆಲ್ಲ ಭಾರತಾದ್ಯಂತ ನಡೀತಾ ಇದೆ. ಹಾಗಾಗಿ ಇಷ್ಟೊತ್ತು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ರೈತ.
ಜಯವಾಗಲಿ.